ಸರ್ ಇನ್ನು ಸ್ವಲ್ಪ ಮುಂದು ಸರ್ ಸ್ವಲ್ಪ ಮುಂದು ಸರ್ ಇನ್ನು ಸ್ವಲ್ಪ ಮುಂದು ಸರ್ ಅರೆ ಇನ್ನು ಸ್ವಲ್ಪ ಮುಂದು ಸರ್ ಸ್ವಲ್ಪ ಸುಮನ ಮೇಡ ಸ್ವಲ್ಪ ಹಿಚಾ ಯ ಮೈಕ್ ಬನ್ ಮಾಡಕ್ಕೆ ಹೇಳ್ತೀವಿ ಮೈಕ್ ಬನ್ ಮಾಡಕ್ಕೆ ಹೇಳ್ತೀವಿ ಏ ಯಸ್ಟ್ರೋ ಸರ್ ಇನ್ನು ಸ್ವಲ್ಪ ಮುಂದು ಸರ್ ಸ್ವಲ್ಪ ಮುಂದು ಸರ್ ಇನ್ನು ಸ್ವಲ್ಪ ಸರ್ ಏನು ಜಾಸ್ತಿ ಕೇರ್ ಮಾಡ್ತೀರಾ ಏನು ಹೇಳಬೇಕಾಯಿತು ಸರ್ ಸರ್ ಸಭೆ ಸಭೆ ಮಾಡಿದ್ರಿ ಸರ್ ಇವತ್ತು ಮುಂದಿನ ಎಲೆಕ್ಷನ್ ತಯಾರಿನ ಅಥವಾ ಏನು ಸರ್ ಸಲ ಇದು ಜನರಲ್ ಬಾಡಿ ವರ್ಷ ನಡ್ಕೊಂಡಿರುವುದು ಅಂದ್ರೆ ನಡೆದಂತ ಪಕ್ಷೆ ಸೊ ಇವತ್ತು ಜನರಲ್ ಬಾಡಿ ಮೀಟಿಂಗ್ ಎಲೆಕ್ಷನ್ ಇರೋದು ಮೊದಲ ಫಿಕ್ಸ್ ಮಾಡಿದ್ರು ಆ ಪ್ರಕಾರ ಜನರಲ್ ಬಾಡಿ ಎಲ್ಲ ಮುಗಿತು ವಿಶೇಷವಾಗಿ ಎಲ್ಲರೂ ಬರ್ತಾರೆ ಈ ಸಲ ಇಲೆಕ್ಷನ್ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದಿದೆ ಸೊ ಜನರಲ್ ಬಾಡಿ ಸಮಾಧಾನ ಶಾಂತಿ ಮುಗಿತು ಒಳ್ಳೇದಾಯ್ತು ಸರ್ ಕೆಲವರು ಕೆಲವು ಡೈರೆಕ್ಟರ್ ಬರಲಿಲ್ಲ ಸರ್ ಕೆಲವು ಡೈರೆಕ್ಟರ್ಗಳು ಬರಲಿಲ್ಲ ಇನ್ವೈಟೇಷನ್ ಎಲ್ಲರೂ ಇದೀಗ ಮಸ್ತಿ ಲಕ್ಷ್ಮಣ ಸೌಧ ಬೆಂಗಳೂರು ಜನ ಹೋಗಿದ್ದಾರೆ ಅಂತಿದ್ರಿ ಒಂದೆಲ್ಲ ಕೆಲವು ಮಂದಿ ಉಳಿದಿರ್ಬೇಕ್ರೆ ಯಾವ ಅನೇಕ ಧಾರವಾಡ ಕಾರಣ ಅಂದ್ರೆ ಇದೇ ಜನರಲ್ ಬಾಡಿ ಎಲ್ಲರೂ ಬರೆದು ಒಂದ್ಸಲ ಅಪ್ಡೇಟ್ ಇದ್ದೇ ಇರ್ತಾರೆ ಸೊ ಅದಕ್ಕೆ ಜನರಲ್ ಬಾಡಿ ಸಮಾಧಾನ ಮುಗಿದ್ರಿ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಇಲೆಕ್ಷನ್ ಫಿಕ್ಸ್ ಆಗಿತ್ತು ಎಲ್ಲ ಕಡೆ ಪ್ರಚಾರ ಮಾಡತ್ರಿ ಇನ್ನೊಂದು ಕೆಲವೊಂದು ತಾಲೂಕು ಉಳಿದಿದ್ದು ರಾಯಬಾರ್ ಪುತ್ತೂರು ಬೈಲೊಂದು ನಿಪಾನಿ ಅದು ಐದು ಆರು ಇವತ್ತು ಅದನ್ನು ಅಡಕು ಮಾಡೋತಂದ್ರೆ ಆಲ್ಮೋಸ್ಟ್ ಅದೆಲ್ಲ ಚಾಲೂ ಸರ್ ಈಗ ಕೊಲ್ಲಾಪುರ ಜಿಲ್ಲೆಯಲ್ಲಿ ಮೀಟಿಂಗ್ ಆಗಿತ್ತು ಸರ್ ಒಂದು ಆ ಮೀಟಿಂಗ್ ಏನೋ ಪರಿಣಾಮ ಆಗ್ತಾ ಇದೆ ಅದು ಬೇರೆ ವಿಚಾರಕ್ಕೆ ಯಾವುದೋ ಒಂದು ಪೂಜೆ ಸ್ವಾಮೀಜಿ ಅವ್ರು ಕರೆದಿದ್ರೆ ಮೀಟಿಂಗ್ ಆಯಿತು ಎಲ್ಲರೂ ನಮ್ಮವ್ರು ಹೋಗಿದ್ರಲ್ಲ ನಮ್ಮ ಕಡೆ ಇದ್ದವ್ರು ಹೋಗಿದ್ರು ಬೇರೆದವ್ರು ಹೋಗಿದ್ರು ಅಲ್ಲೆಲ್ಲ ಇಲ್ಲಿ ಪ್ರಧಾನ ಹಾಸ್ಟೆಲ್ ಕರೆದಾಗ ಅದು ಚರ್ಚೆ ಆಯಿತು ಮತ್ತೆ ಅಲ್ಲಿ ಸಭೆ ಸೇರಿದಾಗ ಪೊಲಿಟಿಕಲ್ ಚರ್ಚೆಗಳು ಆಟೋಮೆಟಿಕ್ ಆಗಿ ಆಗ್ತವೆ ಅದಕ್ಕಾಗಿ ಬಂದಂಥವ್ರು ಮತ್ತು ನಾವು ಅನ್ನ ತಂದಲ್ಲೇ ಮಾತೇಜ್ ಅವ್ರದವರು ಎಲ್ಲರೂ ಕೂಡ ಅಧ್ಯಕ್ಷರು ಎಲ್ಲ ಒಂದು ಮೀಟಿಂಗ್ ಮಾಡಿದ್ದಾರೆ ಮೀಟಿಂಗ್ ಮಾಡಿ ಮುಂದೆ ಏನು ಏನ್ ಅದಕ್ಕೆ ಇರ್ತಾರೆ ಅದಕ್ಕೆ ಸಮಾಧಾನ ಇಲೆಕ್ಷನ್ ಆಗ್ತದೆ ಒಂದು ಎರಡು ಮೂರು ತಾಲೂಕು ಇಲೆಕ್ಷನ್ ಆದರೂ ಆಗ್ಬೋದು ಲೆಕ್ಕದಾಗ ಲೆಕ್ಕಾದಾಗ ಎಲ್ಲಾನು ಅನ್ನ ಅನ್ನಪೋಸ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಯಾವ ಆಗೋದಿಲ್ಲ ಅವ್ನು ಚುನಾವಣೆ ಮಾಡ್ತೀವಿ ಹಾಗಿದ್ದಾರೆ ಕೆಲವೊಂದು ಕಡೆ ಈಗ ಚುನಾವಣೆ ಜೋರಾಗಿ ಆಗ್ಬೋದು ನೀವು ಅಂದಂಗ ಎಲ್ಲರೂ ನೆನ್ಬೇಕು ಆಸೆ ಆಗಿದೆ ಕೆಲವೊಂದ್ ಕಡೆ ಸಮಾಧಾನ ನಿಲೆಕ್ಷನ್ ಆಗೋದು ಅಂದ್ರೆ ಕೆಲವೊಂದರೆ ನಾಲ್ಕು ವಾಸ್ತು ಎಲೆಕ್ಷನ್ ಆಗ್ಬೋದು ಕೆಲವೊಂದ್ ಕಡೆ ಜೋರಾಗಿ ಆಗ್ಬೋದು ಮತ್ತೆ ಎಲ್ಲರೂ ಈಗ ಡಿಸಿಷನ್ ಆಗಿ ನಿಲ್ಬೇಕಂತ ನೋಡಿ ನೀವು ನೋಡುತ್ತಾರೆ ಒಂದು ಚೆನ್ನಾಗಿರು ಬೇರೆ ಬೇರೆ ಎಲ್ಲ ಲೀಡರ್ಸ್ಗಳು ಎಲ್ಲ ಬರ್ಬೇಕಂತಾರೆ ಆದ್ರೆ ನಮ್ದು ಏನಲ್ಲ ರೇ ಸತೀಶ್ ಜಾರಕಿಹೊಳಿ ಚಿತ್ರದು ಪ್ರಭಾಕರ್ ಕೋರೆ ಅವ್ರಿರ್ಬೋದು ಲಕ್ಷ್ಮಣ್ ಸೌದಿ ಅವ್ರಿರ್ಬೋದು ರಮೇಶ್ ಜಾರಕಿಹೊಳಿ ಅವರು ಅಣ್ಣ ಸರ್ ಸೌಧಿ ಇದೆಲ್ಲ ಒಂದು ಗುಣ ಪ್ಯಾಕೇ ಸೇರಿ ನಾವು ಮೊದಲಿನ ಒಂದು ಟೀಮ್ ಮಾಡಿದ್ವಿ ಅದೇ ಟೀಮ್ ಪ್ರಕಾರ ಹೊಂದಿತ್ತು ಆ ಟೀಮಲ್ಲಿ ಏನೂ ನಿರ್ಧಾರ ಇಲ್ಲ ವ್ಯತ್ಯಾಸ ಇಲ್ಲ ಎಲ್ಲರೂ ಕೂಡ ಮಾಡ್ತಾರೆ ಡೈರೆಕ್ಟರ್ ನೀವು ಅಂತ ಹೇಳ್ತಾರೆ ಸತೀಶ್ ಜಾರಕಿಹೊಳಿ ಡೈರೆಕ್ಟರ್ ಮತ್ತು ನಿರ್ಮಾಪಕ ಜುಲ್ಲಿ ಅವರು ಮತ್ತೆ ನೀವು ಅಂತ ಹೇಳ್ತಾರೆ ಅಲ್ಲ ಈ ಬಂತ ಎಲ್ಲದರ ಡೈರೆಕ್ಟರ್ ನಾವು ಬರೇ ಆಕ್ಟರ್ ಅವರೇ ಆತರ ಆಕ್ಟಿಂಗ್ ಮಾಡ್ಕೊಂಡು ಹೋಗ್ತೀ ಅಂತ ಅದೇ ಮನೆ ಸಂಕೇಶನ ಹುಟ್ಟಿರೋಕೆ ಸ್ಟೇಟ್ಮೆಂಟ್ ಇತ್ತಲ್ಲ ಹೇಳಿದಾರದು ಏನಿಲ್ಲ ಎಲ್ಲಾರು ಡೈರೆಕ್ಟರ್ ಎಲ್ಲರೂ ಪ್ರೊಡ್ಯೂಸರ್ ಎಲ್ಲಾರು ಆಕ್ಟರ್ ಇದಾರೆ ಎಲ್ಲರೂ ಕೂಡ ಮಾಡಿ ಬಟ್ ಎಲ್ಲ ಡಿಸಿ ಬ್ಯಾಂಕ್ ನೋಡಿದಾಗ ದೊಡ್ಡ ಬ್ಯಾಂಕ್ ಐತೆ ಮುಂದಿನ ನಿಮ್ಮಾಗ ಇನ್ನೂ ಬ್ಯಾಂಕ್ ಗಟ್ಟಿಯಾಗಿ ಇರೋದು ರೈತರಿಗೆ ಗ್ರಾಹಕರಿಗೆ ನೌಕರಸ್ಗೆ ಎಲ್ಲರಿಗೂ ಏನು ಒಳ್ಳೇದು ಮಾಡಕ್ಕೆ ಮಾಡ್ಕೋದು ತುಂಬಾ ಅಪಪ್ರಚಾರಕ್ಕೋ ರಾಜಕೀಯ ಏನಾರು ಮಾತಾಡ್ತಾರೆ ಅವ್ರಿಗೆ ಏನ್ ಬಾಯ್ ಮುಚ್ಚಾಕೋ ಆಗುದಿಲ್ಲ ಎಲ್ಲ ನಡೆಯುವ ಬ್ಯಾಂಕ್ ಚಲೋ ಐತೆ ಮುಂದೆ ಚಲೋ ನಡೀತದೆ ಇಲ್ಲ ನೋಡಿ ಈಗ ಈ ಕೋಆಪರೇಟಿವ್ ಯಾವುದೇ ಚುನಾವಣೆ ಇರಲಿ ಅಥವಾ ಜಿಲ್ಲೆಯಲ್ಲಿ ಯಾವುದೇ ಕೋಆಪರೇಟಿವ್ ಚುನಾವಣೆ ಅಂದ್ರೆ ಪಕ್ಷದ ಮೇಲೆ ಆಗ್ಲಿಲ್ಲ ಪಕ್ಷಾತಿಕವಾಗಿ ಜಾತ್ಯದ ಮೀರಿಕೆ ಚುನಾವಣೆ ಮಾಡ್ತೀವಿ ಬೆಳಗಾವದಲ್ಲಿ ಎಲ್ಲ ಭಾಳ ವರ್ಷ ನೋಡಿದೀರಿ ಇಲ್ಲೆಲ್ಲ ಕಾಂಗ್ರೆಸ್ ಬಿಜೆಪಿ ಬಿಜೆಪಿ ಜೆಡಿಎಸ್ ಎಸ್ಸು ಎಲ್ಲರೂ ಕೂಡ ಚುನಾವಣೆ ಮಾಡ್ತಿತ್ತು ಇದು ತರವನ್ನು ಹೆ ಮಾಡ್ತಾರೆ ಸರ್ ಒಂಬತ್ತು ಗೋಕಾಕಲ್ಲಿ ಒಂಬತ್ತು ಕೆ ಪಿ ಎಸ್ ಗಳು ನಕಲಿ ಇದೆ ಅಂತೇಳಿ ಇವತ್ತು ಮಹಾಂತೀಶ್ ಕಡಾಡಿ ಅವರು ದೂರು ಕೊಟ್ಟಿದ್ದಾರೆ ಸರ್ ಒಂಬತ್ತು ಸಂಘಗಳು ನಕಲಿ ಇದೆ ಒಂಬತ್ತು ಗ್ರಾಮಗಳಿರ್ತಕ್ಕಂಥ ಅಂದ್ರೆ ವ್ಯವಹಾರ ಆಗಿಲ್ಲ ಅಂತ ಹೇಳ್ತಾರೆ ಅಂದ್ರೆ ಪೂರ್ ನಕಲಿ ಅವ್ರು ಸರ್ ಬರೀ ಎಲೆಕ್ಷನ್ಗೋಸ್ಕರ ಅವ್ನ ಇಟ್ಕೊಂಡು ಸೊಸೈಟಿ ನಕಲಿ ಮಾಡಕ್ ಆಗೋದಿಲ್ಲ ಯಾಕಂದ್ರೆ ಎ ಆರ್ ಪರ್ಮಿಷನ್ ಕೊಟ್ಟು ಸೊಸೈಟಿ ಮಾಡಿರ್ಬೋದು ಬ್ಯಾಂಕ್ ಜೊತೆ ವ್ಯವಹಾರ ಆಗಿರ್ತದೆ ಬ್ಯಾಂಕ್ ವ್ಯವಹಾರ ಮಾಡ್ ಆಗಿರ್ಬೋದು ಅಂದ್ರೆ ವ್ಯವಹಾರ ಸರಿಯಾಗಿಲ್ಲ ಆಗಲಿಂಗಿರ್ಬೋದು ಎಲ್ಲಕ್ಕೂ ವೋಟಿಂಗ್ ಎಲಿಜಿಬಲ್ ಇದೇ ಆಗ್ತೈತೆ ಆ ತರ ಆಗಿಲ್ಲ ನಮ್ ಗಮನಕ್ಕೆ ಒಂಬತ್ತು ಗ್ರಾಮಗಳ ಹೆಸರು ಹಾಕಿ ಅವರು ಒಂದ್ ದೂರು ಕೊಟ್ಟಿದ್ದಾರೆ ಆಗ್ತದೆ ಅದನ್ನ ಏನಿದ್ರೆ ಎ ಆರ್ ಒ ಮತ್ತು ಅಥವಾ ಚೆಕ್ ಮಾಡ್ತಾರೆ ಸರಿ ಇತ್ತು ತಪ್ಪಿಟ್ಟು ನೋಡ್ತಾರೆ ಈಗ ಕೆಲ ಮಂದಿಗೆ ಎಲಿಗೇಷನ್ ಮಾಡ್ಬೋದ್ರೆ ಆಮೇಲೆ ಸರಿ ಇದು ತಪ್ಪಿದ್ದು ಎನ್ಕ್ವೈರಿಮೆಂಟ್ ಮಾಡಿದಾಗ ಗೊತ್ತಾಗ್ತದೆ ಬಿಸಿಸಿ ಬ್ಯಾಂಕ್ ಎಲೆಕ್ಷನ್ ಬಂದಾಗ ಕೆಲವೊಂದಿಷ್ಟು ಜನ ದುಡ್ಡಿನ್ ಮೇಲೆ ಮಾಡ್ಬೇಕಂತ ಈಗ ಒಂದಿಷ್ಟು ಆಸೆ ನೀವು ಈ ಹಿಂದೆ ರೈತರ ಪರವಾಗಿರುವಂತದ್ದಕ್ಕಾಗಿ ಕಾಳಜಿ ತಗೊಂಡು ಮಾಡ್ಕೊಳ್ಬೋದು ಈಗ ಬ್ಯಾಂಕಲ್ಲಿ ತೂಟ ಜಾಸ್ತಿ ಇದೆ ಅನ್ನುವಂತ ಕಾರಣಕ್ಕಾಗಿ ತರ ಆಗ್ತಾ ಇದೆ ಅಥವಾ ಕಂಟ್ರೋಲ್ ಇಲ್ಲ ನೋಡಿ ಈಗ ಯಾವಾಗ ಚುನಾವಣೆ ನಾವು ನೋಡಿರ್ಬೋದು ದುಡ್ಡಿನಾಗೆ ಎಲ್ಲ ಚುನಾವಣೆ ಆಗಬೇಕು ಕತ್ತಿ ಯಾಕಂದ್ರೆ ಒಂದು ಸಂಘಟನೆ ಇರಬೇಕು ಜನರ ಪ್ರೀತಿ ಇರಬೇಕು ವಿಶ್ವಾಸ ಇರಬೇಕು ಮ್ಯಾಗ ತಾಲೂಕಿನ ಜನರು ನಂಬಿಕೆ ಇರಬೇಕು ದುಡ್ಡಿದ್ದವ್ರು ಎಲ್ಲರ ಜನಕ್ಕೆ ಎಲ್ಲರೂ ಇದ್ದವ್ರು ಡೈರೆಕ್ಟ್ ಆಗ್ತಿರು ಎಮ್ ಎಲ್ ಎ ಆಗ್ತಿರು ಎಂ ಪಿ ಆಗ್ತಿರು ದುಡ್ಡಿಂದ ಈ ಮಾತನ್ನ ಉತ್ಪತ್ತಾಗ್ತೈತಿ ದುಡ್ಡು ಆಗೋದಿಲ್ಲ ಪ್ರೀತಿ ಉತ್ಪಾದನಾ ಆಗ್ತೈತಿ ಕೆಲವೊಂದ್ರೆ ಎನ್ವೈರ ದುಡ್ಡು ಕರ್ನಾಟಕ ಪರಿಸ್ಥಿತಿ ಬರ್ತೀವಿ ಎಲ್ಲರೂ ಮಾಡ್ತಾರೆ ಮಾಡ್ತಾರೆ ದುಡ್ಡು ಪಟ್ಟು ಖರೀದಿಗಳಾಗ್ತಾ ಇದ್ದಾವೆ ಅಂತೇಳಿ ಇರೆಲ್ಲ ಕಡಾಡಿಯವರು ಕೂಡ ಆರೋಪ ಮಾಡಿ ಅವ್ರ ಹಂಗಂದ್ರೆ ಓಟು ಸ್ವಂತ ಅವಮಾನ ಮಾಡ್ಬೇಕಂತ ಅನುಭವ ಇರ್ತಾನೆ ಓಟಸ್ ನಾವು ಖರೀದಿ ಮಾಡ್ಬೋದು ಶುದ್ಧ ಉಪಯೋಗ ಮಾಡ್ಬೋದು ಅಂತ ಮತದಾರರಿಗೆ ಅದು ಅವಮಾನ ಮಾಡಿದಾಗ ಹಂಗೆ ಯಾರು ಮತದಾರ ತಮ್ಮ ದುಡ್ಡು ದುಡ್ಕೊಂಡು ಯಾರು ಮಾಡೋದಿಲ್ಲ ಹಂಗೆ ದಯವಿಟ್ಟು ಅನುಭವ ಜಾರಕಿಹೊಳಿ ಅವರು ಹೊರಗಿಂದ ಮಾರ್ಗದರ್ಶನ ಮಾಡಿದ್ಬಿಟ್ಟು ಒಳಗ ಅವರು ಡಿ ಸಿ ಸಿ ಬ್ಯಾಂಕಿಗೆ ಒಳಗೆ ಬರ್ಬೇಕು ಅವರು ಅನ್ನುವಂಥದ್ದು ಭಾಳ ಜನರ ಸದಸ್ಯರು ಅರ್ಭಾರಿಂದ ತನಗೆ ಬಹಳ ಮಂದಿ ಬಯಕೆ ಇದೆ ನಾನು ಮೊದಲೇ ಹೇಳಿದ್ರು ಡಿ ಸಿ ಸಿ ಬ್ಯಾಂಕ್ ಇಲೆಕ್ಷನ್ ನಿಲ್ಲುದಿಲ್ಲ ಡಿಸ್ ಬ್ಯಾಂಕ್ ಅಧ್ಯಕ್ಷ ಆಗೋದಿಲ್ಲ ಮುಂದಿನ ದಿನಮಾನದಲ್ಲಿ ಅಂದರೆ ನಾನು ಮೀಡಿಯಾ ಮುಖಾಂತರ ಸ್ಪಷ್ಟವಾಗಿ ಹೇಳ್ತೇನೆ ಯಾಕಂದ್ರೆ ಮುಂದೆ ಬರುವಂತ ಅಧ್ಯಕ್ಷ ಉಪಾಧ್ಯಕ್ಷ ಏನೂ ಇದ್ದರೂ ಲಿಂಗಾಯ ಸಮಾಜ ಮೀಸಲವಾಗಿರ್ತೀವಿ ಸಲವಾಗಿರ್ತೀವಿ ಸಮಾಜವನ್ನು ಅಧ್ಯಕ್ಷ ಮಾಡ್ತೀವಿ ಉಪಾಧ್ಯಕ್ಷ ಅವರೇ ಮಾಡ್ತೀವಿ ನಾ ಅಂದ್ರೆ ನಾವು ಯಾರೂ ಫ್ಯಾಮಿಲಿಯಿಂದ ಅಧ್ಯಕ್ಷ ಅಲ್ಲ ಅಂತ ಪ್ರಶ್ನೆ ಬರಬೇಕು ಸರ್ ಈಗ ಹಿರಣ್ಯ ಕೆಶಿ ಶುಗರ್ ಫ್ಯಾಕ್ಟರಿ ವಿಚಾರದಲ್ಲಿ ಸರ್ ಅವರು ಮತ್ತು ಎ ಬಿ ಪಾಟೀಲ್ ಇತ್ತೀಚೆಗೆ ಒಂದಾಗಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ನಾವು ಒಂದಾಗಿರ್ತೀವಿ ಮತ್ತು ನಮ್ಮ ತಾಲೂಕಿಗೆ ಯಾರು ಬರ್ಲಾರ್ದಂಗೆ ನಾವು ನಾಲ್ಕು ದಿಕ್ಕಿಗೆ ಕಾಯ್ತೀವಿ ಅಂತ ಹೇಳಿ ಚೇರ್ಮನ್ ಕೊಟ್ರೆ ಯಾರು ಅವ್ರ ತಾಲೂಕಿಗೆ ಕೊಟ್ಟಿದ್ರು ಸರ್ ಈಗ ನೋಡಿ ಎಲ್ಲರೂ ಬೆಳಗಾವಿ ಜಿಲ್ಲೆದವರ ಎಲ್ಲರೂ ಕರ್ನಾಟಕ ರಾಜ್ಯದವರ ಇನ್ನು ಬರಗಿನವರನ್ನು ಸದ್ದನ್ನ ಉಪಯೋಗ ಮಾಡ್ಬಾರ್ದು ಯಾಕೆ ಮಾಡಿದ್ರೆ ನಮಗೆ ಗೊತ್ತಿಲ್ಲ ರೀ ಸೊ ಈಗ ಶಂಕೇಶ್ವರ್ ಶುಗರ್ ಫ್ಯಾಕ್ಟ್ರಿನ ಅಣ್ಣ ಸರ್ ಜಲ್ಲೆ ಪಾಪ ಈಗಾಗಲೇ ನೂರು ಕೋಟಿರ ದುಡ್ಡು ಇನ್ವೆಸ್ಟ್ ಮಾಡಿ ಅದನ್ನ ಏನೋ ಅಪ್ಪನಿಗೌದು ಕೆಡದಂಥ ಫ್ಯಾಕ್ಟ್ರಿ ಅದನ್ನು ಸರಿ ನಡೆಸಬೇಕು ಉದ್ದೇಶ ಮಾಡತ್ತಿದ್ರು ಬೋರ್ಡ್ ಆಫ್ ಡೈರೆಕ್ಟ್ರು ಮತ್ತು ಅವ್ರ ವ್ಯತ್ಯಾಸ ಬಂದರೆ ಮೊದಲು ಈ ಕಡೆ ಬಂದರು ಈಗ ಮತ್ತು ಅಕ್ಕಡೆವಾದರು ಅದಕ್ಕೆ ಅನ್ನ ಸರ್ ಅಂದ್ರೆ ನಾನು ನೂರು ಕೋಟಿ ಹಾಕಿದ್ದೀನಿ ಇನ್ನೂ ಮುನ್ನೂರು ಕೋಟಿ ಹಾಕಬೇಕಾಯ್ತು ನಾನು ಹಾಕೋದಿಲ್ಲ ಮತ್ತು ಅವರೇ ನಡ್ಸ್ಕೊಂಡು ಹೋಗ್ಲೇಬೇಕಾರೆ ಅದನ್ನು ಅಂತೇಳಿ ಏಳನೇ ಸಾವಿರ ಸುಮ್ಮನೆ ಅದಾಗಿದೆ ಅದಕ್ಕೆ ನೋಡು ನಾವು ನಾಳೆ ಶಂಕೇಶ್ವರಲ್ಲಿ ನಾನು ಹನ್ನಾಸ ಜಿಲ್ಲೆ ನಮ್ಮ ಬಿಜೆಪಿ ಮುಖಂಡರ ಜೊತೆ ಎಲೆಕ್ಟ್ರಿಕ್ ಸೊಸೈಟಿ ಸಂಬಂಧಪಟ್ಟ ಒಂದು ಮೀಟಿಂಗ್ ಮಾಡ್ತಾ ಇದ್ದೀರಿ ಅಲ್ಲಿ ಏನು ಚರ್ಚಾಕೆ ನೋಡೋಣ ಸರಿ ಕರ್ಕಿ ಮತ್ತು ಜಾರಕಿಹೊಳಿ ಕುಟುಂಬ ನಡುವೆ ರಾಜಕೀಯ ವ್ಯತ್ಯಾಸ ಮತ್ತೆ ಆರಂಭ ಆಯ್ತು ಜಿಲ್ಲೆಯಲ್ಲಿ ಿಲ್ಲ ವ್ಯತ್ಯಾಂಶ ಏನಿಲ್ಲ ಏನ್ ನೋಡಿ ಕೆಲವೊಂದು ವಿಚಾರದಾಗ ಭಿಬ್ರಾಯ ಆಗ್ತಾವೆ ಅವ್ರ ವಿಚಾರ ಬ್ಯಾರೆ ಇರ್ತಾವೆ ನಮ್ಮ ವಿಚಾರ ಬ್ಯಾರೆ ಇರ್ತಾವೆ ಅದಕ್ಕೋಸ್ಕರ ಮತ್ತೆ ಇಲೆಕ್ಷನ್ ಇದ್ದಾಗ ಇಲೆಕ್ಷನ್ ಬಂದಾಗ ಇಲೆಕ್ಷನ್ ಇದ್ದಾಗ ವ್ಯತ್ಯಾಸಗಳು ಬಂದ ಬರ್ತವೆ ಇಲೆಕ್ಷನ್ ಮುಗಿದ ನಂತರ ಮತ್ತೆಲ್ಲರೂ ಕೂಡಿ ಇರುವಂತ ಪ್ರಸಂಗ ಬರ್ಬೋದು ಅದಕ್ಕೆ ಭಿನ್ನಾಭಿಪ್ರಾಯ ಬರ್ತಾವೆ ಹಂತದಿಂದ ಬಹಳ ದೋಷ ಮಾಡ್ಕೊಂಡು ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿಲ್ಲ ಆಗುದಿಲ್ಲ ಯಾರು ಅಪೇಕ್ಷೆ ಈಗ ನಾವು ಎಲ್ಲರೂ ಕೆಲವೊಂದು ಏನ್ ಮಾಡಿದೀವಿ ಈ ಖಾನಾಪುರ ಅರವಿಂದ್ ಪಾರ್ಲಾದ್ ಓಪನ್ ಆಗಿ ಅನೌನ್ಸ್ ಮಾಡಿದ್ದೀವಿ ಉಳಿದ ಕಡೆ ಎಲ್ಲನೂ ಎಲ್ಲ ಕಿತ್ತೂರು ಇರ್ಬೋದು ಚಿತ್ತೂರಿಗೆ ಇರ್ಬೋದು ಅಲ್ಲಿ ಮತ್ತೆ ದೊಡ್ಡಗೋಡ್ ಇರ್ತಾರ ನಾವೆಲ್ಲರೂ ಚರ್ಚೆ ಮಾಡಿ ಸೆಪ್ಟೆಂಬರ್ದ ಕ್ಯಾಂಡಿಡೇಟ್ ಫೈನಲ್ ಮಾಡ್ತೀವಿ ಚಿತ್ತೂರು ಬೈಲೊಂಗ್ಳು ಚಲ ಗೋಕಾಟು ಮೂಡಲಿಗೆ ಸೆಪ್ಟೆಂಬರ್ ಈಗ ರೀ ಇನ್ನು ಬೇರೆ ಯಾರು ನಿಲ್ತಾರು ಇನ್ನೂ ತನಕ ಗೊತ್ತಿಲ್ಲ ಜಾರಕಿಹಳ್ಳ ಕೂಡ ಕೇಳಿ ಬರ್ತಾ ಇದೆ ಅದೇ ನಿಜದಾಗೂ ನಾನು ನೋಡ್ತೇವೆ ರಾಹುಲ್ ಅವ್ರ ಬಹಳ ಸ್ಪರ್ಧೆ ಮಾಡ್ತಾರಂತ ಇನ್ನೊಬ್ರು ಮತ್ತೊಂತರ ಸ್ಪರ್ಧೆ ಮಾಡ್ತಾರ ಮೀಡಿಯಾದಾಗ ನೋಡ್ತಾ ಇದೆ ಇತರ ಬಗ್ಗೆ ಇನ್ನೊಂದ್ಸಲ ಮತ್ತೆ ಸತೀಶ್ ಅವರು ನಾವು ಅನ್ನೋ ಕರ್ಕೊಂಡು ಚರ್ಚೆ ಮಾಡಿದಾಗ ಯಾವ್ದು ಅನ್ನೋದು ಫೈನಲ್ ಬಂದ್ರು ಬರ್ಬೋದು ಇಲ್ಲಿ ತಗ ಆ ತರ ಯಾವ್ದು ಚರ್ಚೆಗಳು ಆಗಿದೆ ಜಾರಕಿಹೊಳಿ ಕುಟುಂಬಕ್ಕೆ ಅದು ಒಳ್ಳೆಯಾಗಿದೆ ಆಗಿದೆ ಬದಲು ಅದೇ ಜಾರಕಿಹೊಳಿ ಅವರು ಅಂದ್ರೆ ಸರಿಯಾದಂತ ಸರಿಯಾಗಿ ದುಡ್ಡು ಬಂದಿಲ್ಲ ಅನ್ನುವಂಥದ್ದು ನಾವು ಬಳಸಗಳಿಲ್ಲ ಅದನ್ನ ಬಿ ಸಿ ಬ್ಯಾಂಕ್ ಯಾರು ಜನ ಸದಸ್ಯರಿದ್ರು ಅನ್ಯಾಯ ಆಗಿದೆ ಮೊದಲಿಂದ ನಮ್ಮವ್ರು ಏಳು ಜನ ಚುನಾಯಿತು ನಮ್ಮ ಕಡೆಯಿಂದ ಇರ್ತಿದ್ರು ಅದು ಸೊ ನಮಗೆ ಆ ಥರ ಏನು ನೋಡ್ರಿ ಹೇಳ್ತಾರೆ ಎಲ್ಲರೂ ನಾನು ಸಲ ಹತ್ತು ವರ್ಷ ಇದ್ರು ಯಾರಿಗೂ ಲೋನ್ ಕೊಡ್ರಿ ಮತ್ತೊಂದು ಏನು ಮಾಡತ್ ನನಗೆ ಸ್ವಾಭಾಗ ರಕ್ಷಣೆ ಬಂದಾಗ ಒಂದೇ ನೀವು ಸ್ಪಷ್ಟ ಎಲ್ಲರೂ ನೂರ ಅರವತ್ತು ಕೋಟಿ ನೀವು ನೂರನ ಅರವತ್ತು ಕೋಟಿ ಅಲ್ಲಪ್ಪ ಎಂಬತ್ತು ಕೋಟಿ ಕಡೆಯವ ಡಿಸಿಷನ್ ಎಂಬತ್ತು ಕೋಟಿ ಕೊಲ್ಲಾಪುರ್ ಡಿಸಿಷನ್ ಕೂಡಿ ನೂರ ಅರವತ್ತು ಕೋಟಿ ಕೊಟ್ಟಿದ್ದು ಮಾರ್ಚ್ ಹಳ್ಳಿಗೆ ಇಪ್ಪತ್ತೆರಡು ಕೋಟಿ ಬಡ್ಡಿ ಕಟ್ಬೇಕಾಗಿ ಅದನ್ನ ಕಟ್ಟು ಜವಾಬ್ದಾರಿ ಹೊರಸ್ತಿ ಬ್ಯಾಂಕ್ನವ್ರಿಗೂ ಅಲ್ಲೇ ನೇಮಕಾ ಮಾಡ್ತೀವಿ ಮತ್ತು ಆಮ್ಯಾಗ ಇನ್ನೊಂದು ಕೆಲವೊಂದು ಹೇಳೋರು ಯಾಕಂದ್ರೆ ಕೆಲವೊಂದು ಅಂದ್ರೆ ಕಾಶಿ ಕಂಪ್ನಿಗಳಿಗೆ ಅಂದರೆ ಕೊಡ್ತಾರಂತೆ ಅದನ್ನ ಏನಿಲ್ಲ ಡಿಪಾಸಿಟ್ ನಾವು ಬ್ಯಾಂಕ್ನಿಂದ ಗೊತ್ತಿಲ್ಲ ಡಿಪಾಸಿಟನ್ನು ನಾವು ಡಿಪಾಸಿಟಲ್ಲಿ ಲಾಸ್ ಹಾಕಿದ್ವಿ ಅದಕ್ಕೆ ನಾವು ದುಡ್ಡನ್ನು ದುಡಿಸಬೇಕಾಗ್ತೈತಿರ ಕೆಲವೊಂದಾದ್ರೆ ಇನ್ಫ್ರಾಸ್ಟ್ರಕ್ಚರ್ ಕಂಪ್ನಿಗೂ ಮತ್ತೊಂದು ಎಲ್ಲ ಪ್ರೈವೇಟ್ ಕಂಪ್ನಿಗೆ ಅನಿವಾರ್ಯ ಚಲೋ ಸ್ಟ್ರಾಂಗ್ ಇದ್ದು ಈಗ ಯಾರ್ಯಾರು ಮೂರು ಕೋಟಿ ಕೊಟ್ರಿ ಎರಡು ನೂರು ಕೋಟಿ ಹತ್ತು ಪರ್ಸೆಂಟ್ ಕೊಡಬೇಕು ಅದಕ್ಕೆ ಕೊಟ್ಟಕ್ಕೆ ಕೊಡ್ತೀವಿ ಅದಕ್ಕೆ ದಯಮಾಡಿ ಬ್ಯಾಂಕ್ ಪಕ್ಕ ಅಂದ್ರೆ ಲಾಸ್ ಆಗ್ತೈತೆ ಅದಕ್ಕೆ ಸರ್ ಕನ್ನಡದಲ್ಲಿ ಈಗ ಚಂದ್ರಾಜ್ ಅಟ್ಟಿಹಳ್ಳಿ ಅವರು ಆಕ್ಟಿವ್ ಆಗಿರ್ಬಲ್ ಅಂತ ಮಾಡ್ತಾ ಇದ್ದಾರೆ ನಾ ಏನು ನಮಗೆ ನಾವು ಸಂಪರ್ಕ ಮಾಡಿದ್ವಿ ನಮ್ಮ ಕ್ಯಾಂಡಿಟೇ ಅರವಿಂದ್ ಪಾಟೀಲ್ ಅದಾರ ಅವ್ರು ಮಾಡಕೆ ಅಷ್ಟು ಕಡೆ ಮತ್ತೆ ಯಾರು ಅಂತಾರೆ ರಾಮದುರ್ಗ ನಮ್ ಕ್ಯಾಂಡಿಟ್ ಈಗಾಗಲಿ ಒಂದ್ ಸ್ವಲ್ಪ ಹೋಗಿಲ್ಲ ಮಾತ್ರ ಮೀಟಿಂಗ್ ಮಾಡಿ ಬಟ್ ಅಶೋಕ್ ಪಟೇಲ್ ಪಟೇಲ್ ಅವರು ಕೂಡ ಅವರು ನಿಲ್ತಾರ ಸುದ್ದಿ ಇದೆ ಸೊ ನಮ್ ಕ್ಯಾಂಡಿಡೇಟ್ ನಾವು ಆಗಸ್ಟ್ ಅಲ್ಲಿ ಹೇಳ್ತು ನಾವು ಸರ್ ವಿಶೇಷವಾಗಿ ಎಮ್ ಎಲ್ ಎಲ್ಲ ರೆಡಿ ಆಗಿದ್ದಾರೆ ಮೂವತ್ತು ವರ್ಷದ ಇವರು ಅದಾದ್ರೆ ಏನ್ ವಿಶೇಷ ಅವ್ರನ್ನ ಕೇಳಿದ್ರು ನಮ್ಗೆ ಬರ್ತಾ ಎಲ್ಲರೂ ಯಾಕೆ

ಈಗ ರಾಮೂರ್ನಲ್ಲಿ ಅಥವಾ ಕಾನಾಪುರದಲ್ಲಿ ಏನಾದರೂ ಕಾಂಗ್ರೆಸ್ ಅವರು ಅಭ್ಯರ್ಥಿಗಳಾಗುತ್ತೆ ಸೊ ಅವಾಗ ನಿಮ್ಗೆ ಹೆಂಗೆ ಇದನ್ನ ನೀವು ನೋಡಿ ಅವರೆಲ್ಲ ಎಲೆಕ್ಷನ್ ಮಾಡೋದು ನನ್ನ ವಿಶೇಷ ಗಮನಕ್ಕೆ ಅಂದ್ರೆ ಇಲ್ಲಿ ಪಾರ್ಟಿ ಪಾರ್ಟಿನಾಗೆ ಹೋಗೋದಲ್ಲ ಅಕಸ್ಮಾತ್ ಯಾರ್ಯಾರು ನಮ್ಮ ಬಿಜೆಪಿ ನಿಮ್ಮಲ್ಲಿ ಇರ್ಬೋದು ಕಾಂಗ್ರೆಸ್ ಇರ್ಬೋದು ಪಾರ್ಟಿಗೆ ಸಂಬಂಧ ಇಲ್ ಇವಾಗ ಲೆಕ್ಕಾಗೆ ಮಾಡ್ತಾರೆ ಅಲ್ಲಿ ಎಲ್ಲರೂ ಕೂಡ ಯಾವ ಕ್ಯಾಂಡಿಡೇಟ್ ನಿರ್ಣಯ ಮಾಡ್ತಿದ್ರು ಅವ್ರಿಗೆಲ್ಲರೂ ಕೂಡ ಸರ್ಕಾರ ಕೊಡ್ತಾರೆ ಪಾರ್ಟಿನ ಇನ್ಮಾಲ್ ಇದ್ರಾಗ ಮಾಡಕ್ಕೆ ಹೋಗುದಿಲ್ಲ ಎಲ್ಲರಿಗೂ ವಿನಂತಿ ಥ್ಯಾಂಕ್ ಥ್ಯಾಂಕ್ಸ್ ಧನ್ಯವಾದಗಳು